ಏಯ್
ಅಪ್ಪ, ನಾ ಕೆಲ ತಡ್ಕೊಳಕ್ ಆಯ್ತಿಲ್ಲ, ಬೆಳಗ್ಗೆ ಎಲ್ಲ ಹೊಂಟೈತವ್ರ, ನಂಗ್ ಮದ್ವೆ ಆಗ್ಬಿಡಪ್ಪ ನೀನ್.
ಏ ನಿಂತ್ಕೊಳ್ಳ, ಏನ್ ಆಗ್ಲೇ ಹಾಕಕ್ ಬಂದ್ಬಿಟ್ಟಲ್ಲಿ.
ಲೇ ಬಡ್ಡಿ ಮಗನೇ, ಅಪ್ಪ ಇಲ್ಲಿರ್ಬೇಕಾದ್ರೆ ನೀನೇನೋ ಮದುವೆ ಐತೀಯಾ?
ಅಯ್ಯೋ, ಈ ಕಾಗೆ ಗುಬ್ಬಕ್ಕ ಅನ್ನೋ ಮಾತ್ ಕೇಳಿ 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 ನಂಗೆ ಸಾಕಾಗೋಯ್ತು. ಅಯ್ಯೋ, ನೀವು ನೋಡಿದ್ರೆ ನೀವು ನಾನೇ ಬೇಕು ಅಂತ ಸಾಯ್ತಾ ಇದ್ದೀರಾ, ಇವ್ ನೋಡಿದ್ರೆ ನಾನೇ ಬೇಕು ಅಂತ ಸಾಯ್ತಾ ಇದ್ದೀನಿ. ಇರಿಬ್ರಲ್ಲಿ ಯಾರು ಮದ್ವೆ ಆಗೋದು ನಾನು?
ಅಲ್ಲ ಕಣಮ್ಮಿ, ಟಪಾಲ್ ಕೊಡ್ಬಿಡ್ತೀನಿ ನೋಡು ನಿನ್ಗೆ.
ಓ
ಅಲ್ಲ, ನನ್ನನ್ನು ಪ್ರೀತಿಸ್ಬಿಟ್ಟ ನನ್ ಮಗನೇ ಕಮ್ಮಿ ಮದುವೆ ಐತೀಯಾ?
ಹಂಗಂದಿಯಾ? ಯಾರೋ ದೊಡ್ಡ ಬುದ್ಧಿಗಳು ಬತ್ತವ್ರೆ, ಅವ್ರು ಬರ್ಲಿ, ಅವರೇ ಎಲ್ಲ ವಿಚಾರ ಮಾಡ್ತಾರೆ, ಸುಮ್ನೆ.
ಹಾ.
ಓಂ ಹರ ಹರ ಮಹಾದೇವ.
ಓಹೋ, ಪುರೋಹಿತರು ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದ್ರಿ?
ಇವನು ಹೆಂಗೆ ಹೇಳ್ದ ಜೂಗಾಡಿನ ಬಂದಿ ಅಂತ. ನಾವು ಹಿಮಾಲಯ ಪರ್ವತಕ್ಕೆ ಹೋಗಿ 10-15 ವರ್ಷ ತಪಸ್ ಮಾಡಿ ಈಗ ತಾನೇ ಅದು ಯಾವ್ದೋ DPS bus ಹತ್ಕ ಬಂದಿನಿ.
ನೋಡಿ ಸ್ವಾಮಿಗಳೇ, ಈ ರತ್ನನ ನಾನು ಮದುವೆ ಮಾಡ್ಕೋಬೇಕು. ಮದುವೆ ಮಾಡ್ಕೋ ಹಂಗೆ ಮಾಡ್ಕೊಡಿ ಹೇಳಿದೆ.
ಮಾಡ್ತೇನೆ ಮಾಡ್ತೇನೆ, ಹೊಸ ಬೊಗ್ಗು ಕೂದಲು ಬೆಳಿಲಿ ಫಸ್ಟ್, ಆಮೇಲೆ ಮದುವಾಗ.
ಸ್ವಾಮಿ, ಫಸ್ಟ್ ನಂಗ್ ಮದುವೆ ಮಾಡ್ಬಿಡಿ ಸ್ವಾಮಿ, ನಿಮ್ ಕಾಲು ಬಿದ್ದು ಬಿಡ್ತೀನಿ.
ಈ ಕಡೆ.
ಮಾಡ್ತೀನಿ ಮಾಡ್ತೀನಿ, ನಿಂಗೂ ಮದುವೆ ಮಾಡ್ತೀನಿ, ಇಬ್ಬರಿಗೂ ಮಾಡ್ತೀನಿ. ಈಗ
ಹಾ
ಈ ತೀರ್ಥನ ತಕಳಿ, ನಿಮ್ಮಿಬ್ಬರಿಗೂ ಮದುವೆ ಮಾಡ್ತೀನಿ.
ಕೊಡಿ ಕೊಡಿ ಸ್ವಾಮಿ.
ಶಿಷ್ಯೇಂದ್ರ, ಇನ್ನೊಂದು ತಕಪ್ಪ.
ಸ್ವಾಮಿ ನಂಗ್ ಕೊಡಿ ಸ್ವಾಮಿ, ಫಸ್ಟ್ ನಂಗೆ ಮದುವೆ ಮಾಡ್ಬಿಡಿ.
ಸ್ವಾಮಿಗಳೇ, ಯಾಕೋ ತಲ ತಿರುಗ್ತದಲ್ಲ, ಎಲ್ಲಿ ರತ್ನ?
ರತ್ನ ತಲ ಸೂತಿದ್ದು ನೀರ್ಗಿಯ. ಸರಿ, ನಿಮ್ಮಿಬ್ಬರಿಗೂ ಈಗ ಮದುವೆ ಮಾಡಿಸ್ತೇನೆ.
ಹಾ
ಫಸ್ಟ್ ನಿನಗೆ ಮದುವೆ ಮಾಡಿಸ್ತೇನೆ, ನೀನು ಹಾರ ಬದಲಾಯಿಸು ರತ್ನಗ.
ಹಾ ಹಾ ಆಯ್ತು.
ನೀವಿಬ್ರು ಕಣ್ಣು ಮುಚ್ಕಳೆ, ನೀನು ಕಣ್ಣು ಮುಚ್ಕ, ರತ್ನ ಮದುವೆ ಮಾಡಿಸ್ತೀನಿ.
ಹಾ
ಆಯ್ತು, ಕಣ್ಣು ಮುಚ್ಚಿಬಿಟ್ಟಿನಿ ನಾನು.
ಬಾ ರತ್ನ ಬಾ.
ಆ
ಅಯ್ಯೋ, ನೀ ಆನ್ ಬರ್ಬೇಡ.
ಯಾಕೆ?
ಅವ್ರವ್ರಿಗೆ ಮದುವೆ ಮಾಡಿಸ್ಬಿಟ್ಟು ನಮ್ಮಣ್ಣ ಉಂಟಾಗ. ಕಣ್ಣು ಮುಚ್ಕಳೆ, ಕಣ್ಣು ಮುಚ್ಕಳೆ.
ಹಾ ಆಯ್ತು.
ಬಿಟ್ರ ದೋಸೆ ಬಂದ್ಬಿಡ್ತದ. ಆಮೇಲೆ ನೀವು ಮದುವೆ ಆದ್ರೂ ಮಕ್ಕಳಾಗಲ್ಲ.
ಆಯ್ತು. ಆ ಪುರೋಹಿತ್ರೆ, ನಾನು ಹೂನರನ್ನ ಇಟ್ಕೊಂಡಿದ್ದೀನಿ.
ಆ ಇಟ್ಕೊಂಡಿದೆ ಮಾರನ ಹಾರ ಹಾಕಪ್ಪ.
ಈಗ
ಆ ಹೆಣ್ಣು ಗಂಡು ಹಾರ ಹಾಕಿ. ರತ್ನ, ಅಪ್ಪ ಮಕ್ಕಳಿಗೆ ಮದುವೆ ಮಾಡಿಸ್ಬಿಟ್ನು.
ಆ
ಇವ್ರು ಗಂಡು ಹೆಣ್ಣು ಅಂತ ಈಗ ಗೊತ್ತಾಗಲ್ಲ, ಅದ್ಯಾವ್ದೋ ಫಸ್ಟ್ ನೈಟ್ ಬಿಡ್ತಲ್ಲ, ಆಗ ಗೊತ್ತಾಯ್ತದ. ನಪ್ಪ ನಾವು ಅವ್ರು ಇದ್ ಮಾಡಂಗಂಟ ಯಾವ್ದಾರ ಬಸ್ ಹತ್ರ ಬೇರೆಯವ್ರು ಕೊಟ್ಟಾಗ ನಡಿ.
ನಡಿ,
ಇವ್ರ ಪಾಡಿಗೆ ಅವ್ರು ಬಿದ್ದು ಸಾಯಿ ಬಿಡು ಎಡವಿ, ಹೆಂಗಾರ ಮಾಡಿ ಸಾಯಿ ನಡಿ.
ಹೆಂಗಾರು ಸಾಯಿ ನಡಿ.
ರತ್ನ ರತ್ನ,
ಏನಾಯ್ತು ಅಪ್ಪಕ್ಕಿದೆ?
ಓ ರತ್ನ, ನಡಿ ಹೊಂಟಗ.